ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿಕೊಡ್ತಾ ಇದ್ದಾರೆ ವೀಕ್ಷಕರೇ, ಸ್ತ್ರೀ ಪುರುಷ ವಶೀಕರಣ ವೀಕ್ಷಕರೇ. ವೀಕ್ಷಕರೇ, ಸ್ತ್ರೀ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಆಂಟಿ ವಶೀಕರಣ ಆಗಿರ್ಬೋದು, ಒಟ್ಟಿನಲ್ಲಿ ಲಕ್ಷ್ಮೀ ವಶೀಕರಣ ವೀಕ್ಷಕರೇ. ಹೌದಾ? ಒಟ್ಟಿನಲ್ಲಿ ಇದು ಯಾವ ವಶೀಕರಣ? ಲಕ್ಷ್ಮೀ ವಶೀಕರಣ. ಹೌದಾ? ಒಂದು ಲಕ್ಷ್ಮಿ, ಒಂದು ಸ್ತ್ರೀಯನ್ನು ಹೇಗೆ ನೀವು ವಶ ಮಾಡ್ಕೋಬೇಕು, ಹೇಗೆ ಇಲ್ಲ ಎಂಬುದೆಲ್ಲ ಈ ಈ ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ ವೀಕ್ಷಕರೇ ನಿಮಗೆ. ಹೌದಾ ವೀಕ್ಷಕರೇ? ಮೊದಲು ನೀವು ಬೆಳ್ಳುಳ್ಳಿ ವೀಕ್ಷಕರೇ, ಹೌದಾ, ಕೈಯಲ್ಲಿ ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೆ ಒಂದು ಸೂಜಿಯನ್ನು ಚುಚ್ಚಬೇಕು ವೀಕ್ಷಕರೇ. ಅಂದರೆ ಎರಡು ಬೆಳ್ಳುಳ್ಳಿ ವೀಕ್ಷಕರೇ, ಆ ಎರಡು ಬೆಳ್ಳುಳ್ಳಿಗೆ ಸೂಜಿ ಚುಚ್ಚಬೇಕು. ಚುಚ್ಚಿಬಿಟ್ಟು ವೀಕ್ಷಕರೇ ನೀವು, ಹೌದಾ, ಒಂದು ಆಲದ ಮರದ ಕೆಳಗಡೆ ಕೂತ್ಕೋಬೇಕು ವೀಕ್ಷಕರೇ. ಹೌದಾ? ಆಲದ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ಕೈಯಲ್ಲಿ ಎರಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೆ ಸೂಜಿ ಚುಚ್ಚಿಬಿಟ್ಟು ಆ ಆಲದ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ ನೀವು ಒಂದು ಮಂತ್ರ ವೀಕ್ಷಕರೇ. ಹೌದಾ? ಆ ಮಂತ್ರ ಯಾವ್ದಪ್ಪ ಅಂದ್ರೆ ವೀಕ್ಷಕರೇ, ಮುಖ ಹೃದಯಂ ಮಂ ಮಂ ವಶಂ ಆಕರ್ಷಯೇ ಆಕರ್ಷಯೇ ಸ್ವಾಹ. ಈ ಮಂತ್ರವನ್ನು ನೀವು ಆ ಆಲದ ಮರ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಕೈಯಲ್ಲಿ ಎರಡು ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೆ ಸೂಜಿ ಚುಚ್ಚಿಬಿಟ್ಟು ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿ ವೀಕ್ಷಕರೇ, ಆ ಸ್ತ್ರೀ ಎಲ್ಲೇ ಇರಲಿ, ಯಾವ ಜಾಗ ಇರಲಿ, ಹೌದಾ, ಹೇಗೆ ಇರಲಿ, ತಕ್ಷಣ ನಿಮಗೆ ಫೋನಿನ ಮುಖಾಂತರ ಅಥವಾ ಮೆಸೇಜಿನ ಮುಖಾಂತರ, ಇಲ್ಲ ನೀವೆಲ್ಲೇ ನೀವೆಲ್ಲೇ ಇದ್ದರೂ ನೇರವಾಗಿ ನಿಮ್ಮ ಭೇಟಿಯಾಗಿದೆ ವೀಕ್ಷಕರೇ. ವೀಕ್ಷಕರೇ, ಈ ಒಂದು ಉಪಯೋಗ, ಈ ಒಂದು ತಂತ್ರ ಯಾವಾಗ ಎಲ್ಲಿ ಯಾವ ಜಾಗದಲ್ಲಿ ಮಾಡಬೇಕಂದ್ರೆ ವೀಕ್ಷಕರೇ, ವೀಕ್ಷಕರೇ ಶನಿವಾರದಂದು ಮಾಡುವ ವೀಕ್ಷ ಈ ಒಂದು ಮಂತ್ರ ಶನಿವಾರ ಆಂಜನೇಯನ ವಾರದಂದು ಈ ಒಂದು ತಂತ್ರ ಮಾಡಿ ವೀಕ್ಷಕರೇ, ನೀವು ಇಷ್ಟಪಟ್ಟರು ನಿಮ್ಮಂತೆ ಆಗಲು ಈ ಒಂದು ಚಿಕ್ಕ ಒಂದು ಮಂತ್ರ ಹೇಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಅವ್ರು ನಿಮಗೆ ಸಿಕ್ಕಿದ್ರು ಮುಂದೆ ಯಾವ ಮುಂದೆ ನಿಮಗೆ ಸಿಕ್ಕಿದ ವೀಕ್ಷ ವೀಕ್ಷಕರೇ, ಮುಂದೆ ನೀವು ಯಾವ ರೀತಿ ವಶ ಆಗಬೇಕಂದ್ರೆ ವೀಕ್ಷಕರೇ, ಒಟ್ಟಿನಲ್ಲಿ ನಿಮ್ಮ ಮಾತು ಬಿಟ್ಟು ಬೇರೆ ಮಾತು ಕೇಳಬೇಕು ವೀಕ್ಷಕರೇ. ಒಟ್ಟಿನಲ್ಲಿ ನಿಮ್ಮ ಕೈಯಲ್ಲಿ ಇರಬೇಕು ಅದು. ಹೌದಾ? ನೀವು ಹೇಳಿದ ಮಾತಿನಂತೆ ಅವ್ರು ನಡಿಬೇಕು. ಹೌದಾ? ಆ ರೀತಿ ನಿಮಗೆ ವಶ ಆಗ್ತಾರೆ. ಮುಂದೆ ವಶ ಆದ ಮುಂದೆ ನಿಮಗೆ ತೊಂದರೆ, ತಕಾರು, ಹೌದಾ, ಕಷ್ಟ ನಷ್ಟ ಏನೂ ಬರಲ್ಲ ವೀಕ್ಷಕರೇ. ಹೌದಾ? ನಿಮಗೇನಾದರೂ ಈ ಒಂದು ತಂತ್ರ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂದರೆ ವೀಕ್ಷಕರೇ, ಕೆಳಗಡೆ ಒಂದು ಉಪಾಯ ಉಪಯೋಗ ವೀಕ್ಷಕರೇ, ಪಂಡಿತ್ ಅಭಿನಂದ್ ಭಟ್ ಗುರುಜಿ ಇವರ mobile number nine double eight six five one nine four five zero. ವೀಕ್ಷಕರೇ, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಇದು ಒಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ ಅತ್ತೆ ಸೊಸೆ ಕಿರಿಕಿರಿ, ಹೌದಾ, ಉದ್ಯೋಗದಲ್ಲಿ ದಾಂಪತ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಸಂತಾನ ಸಮಸ್ಯೆ, ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆ ಇರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚೆಚ್ಚು ನಮ್ಮ ವೀಡಿಯೋಸ್ ನಿಮಗೆ ಬರಬೇಕಂದ್ರೆ ನಮಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.